ಬಹುಶಃ ರಾಜ್ಯದಲ್ಲಿ ಯಾವ ಪಕ್ಷದವರು ಕೂಡ ಇನ್ನೂ ಕೂಡ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಹೋಗಿ ಪ್ರಚಾರವನ್ನು ಅಥವಾ ಸಂಘಟನೆ ಸಭೆಯನ್ನು ಪ್ರಾರಂಭ ಮಾಡಿಲ್ಲ. ಆದರೆ ಇವತ್ತು ನಮ್ಮ ಪಕ್ಷದಿಂದ ಗೌರಿಬಿದನೂರು ಕ್ಷೇತ್ರದಲ್ಲಿ ವಿದುರಾಶ್ವತ್ಥದಿಂದ ನಾವು ಪ್ರಾರಂಭ ಮಾಡಿದ್ದೀವಿ ಅಂತ ನಾನು ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ. ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಯಾರಾದರೂ ಈ ದೇಶದಲ್ಲಿ ಅಪಮಾನ ಮಾಡಿದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಮಾಡಿದೆ. ನೈತಿಕ ಹೊಣೆಯನ್ನು ಅವರು ಹೊರಬೇಕಾಗ್ತದೆ. ಅವರು ಸಚಿವರಾಗಿದ್ದಾಗೂ ಕೂಡ ಅವ್ರಿಗೆ ಸ್ವಾತಂತ್ರ್ಯ ನೀಡಲಿಲ್ಲ. ಅವರು ಕೊನೆ ಉಸಿರೆಳೆದಾಗ ಕೂಡ ಅವರಿಗೆ ಜಾಗವನ್ನು ದೆಹಲಿಯಲ್ಲಿ ಕೊಡಲಿಲ್ಲ. ಇವರು ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ಸ್ವರ್ಗಸ್ಥರಾದ ಮೇಲೆ 30 ವರ್ಷಗಳ ನಂತರ, 30 ವರ್ಷಗಳಲ್ಲಿ ಅವ್ರಿಗೆ ಭಾರತ ರತ್ನ ಕೊಡೋದಿಲ್ಲ. ನೆಹರು ಅವರು ಜೀವಂತ ಇರುವಾಗನೇ ಭಾರತ ರತ್ನ ಅವರು ತಗೊಂಡ್ರು. ಶ್ರೀಮತಿ ಇಂದಿರಾ ಗಾಂಧಿಯವರು ಅವರು ಕೂಡ ಪ್ರಧಾನಮಂತ್ರಿಗಳಿರುವಾಗನೇ ಅವರ ಹೆಸರಿನಲ್ಲಿ ಭಾರತ ರತ್ನವನ್ನು ಅವರು ಘೋಷಣೆ ಮಾಡಿಕೊಂಡು ಅವರು ತೆಗೆದುಕೊಂಡ್ರು. ಆದರೆ ಇವತ್ತು ಬಾಬು ಜಗಜೀವನ್ ರಾಮ್ ಅವ್ರಿಗೂ ಕೊಡಲಿಲ್ಲ, ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೂ ಕೊಡಲಿಲ್ಲ. ಇವರಿಬ್ಬರಿಗೂ ಕೂಡ ಪ್ರಧಾನಮಂತ್ರಿಗಳು ತಪ್ಪಿಸಿರೋದು ಯಾರು? ಕಾಂಗ್ರೆಸ್ ಪಕ್ಷ. ಇದನ್ನು ನಮ್ಮ ಮುಖಂಡರುಗಳು ಸ್ಥಳೀಯವಾಗಿ ನೀವು ಮಾತನಾಡಬೇಕಾಗ್ತದೆ. ಯಾಕೆಂದ್ರೆ ಅವ್ರು ಮಾತಾಡಿದ್ರೆ ನಾವು ದಲಿತರನ್ನ ಉದ್ಧಾರ ಮಾಡ್ತೀವಿ, ಇದೆಲ್ಲ ಸುಳ್ಳು. ಸತ್ಯದಿಂದ ಭಾಳ ದೂರ ಇದ್ದಾರೆ ಅವರು. ಇವತ್ತು ಯಾರಾದರೂ ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ ಮತ್ತೆ ಗೌರವವನ್ನು ಸೂಚಿಸುವಂಥ ಕೆಲಸ ಮಾಡಿದರೆ ಅದು ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಯವರು ಅಂತ ನಾವೆಲ್ಲ ಕೂಡ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ.